Hi guys, welcome back to Prasanna YouTube channel. Guys, ಇವತ್ತಿನ match S R H versus Mumbai Indians ನಡುವೆ ನಡೀತಾ ಇದೆ. ಸೊ ಎರಡು ಟೀಮ್ಗಳಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಆ್ಯಂಡ್ ಪ್ಲೇಯಿಂಗ್ ಲೆವೆನ್ ಏನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಡೈಲ್ ಸ್ಟೈನ್ ಅವರ ಒಂದು ಬೋಲ್ಡ್ ಪ್ರೆಡಿಕ್ಷನ್ ಇತ್ತು, ತ್ರೀ ಹಂಡ್ರೆಡ್ ಕ್ರಾಸ್ ಆಗುತ್ತೆ ಅವತ್ತಿನ ದಿನ ಮ್ಯಾಚ್ ಅಲ್ಲಿ ಅಂತ.
ಆಗಲಿಲ್ಲ ಆಗಲಿಲ್ಲ
ಆಗ್ಲಿಲ್ಲ. ಮುಂಬೈ ಇಂಡಿಯನ್ಸ್ ವರ್ಸಸ್ ಹೈದರಾಬಾದ್ ಏನ್ ನಡೀತು ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಅವತ್ತಿನ ಮ್ಯಾಚ್ ಅಲ್ಲಿ ಅಂತೂ ಪಿಚ್ ನ ಹೆಂಗ್ ಕನ್ವರ್ಟ್ ಮಾಡ್ಬಿಟ್ರು ಅಂತಂದ್ರೆ ಫುಲ್ ನೀರ ತೀ ನೀ ಫುಲ್ ನೀರ್ ಹಾಕ್ಬಿಟ್ಟವ್ರೆ, ಹೆವಿ ತೇವಾಂಶ ಇದ್ದಿದ್ದು.
ಎಸ್
ಟ್ರೆವಿಸ್ ಹೆಡ್, ಅಭಿಷೇಕ್ ಶರ್ಮಾ ತಡ್ಕಾಡ್ತವ್ರೆ, ಹೊಡೆಯಕ್ಕಾಗ್ಲಿಲ್ಲ. ಬಟ್ ಇವತ್ತು ಹೈದರಾಬಾದ್ ಪಿಚ್ಗೆ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ರೆಡಿ ಮಾಡ್ಕೊಂತಾರೆ. ಅಂಡ್ ಎಸ್ಪೆಷಲಿ ಇವತ್ತಿನ ಮ್ಯಾಚು ಪಕ್ಕಾ ಟೂ ಹಂಡ್ರೆಡ್ ಪ್ಲಸ್ ಹೋಗುವಂತ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
ಎಸ್ ರಾಜೀವ್ ಗಾಂಧಿ ಸ್ಟೇಡಿಯಂ ಅಲ್ಲಿ ನಡೀತಾ ಇರೋದು ಇವತ್ತಿನ ಮ್ಯಾಚು.
ಸೊ ಒಟ್ಟಲ್ಲಿ ಗೈಸ್ ಒಂಥರ ರಾಕ್ಷಸರು ವರ್ಸಸ್ ದಾನವರು ಅಂತ ಹೇಳ್ಬೋದು. ಸೊ ಈ ಕಡೆ ಪಾಂಡವ್ರ ತರ, ಆ ಕಡೆ ಕೌರವ್ರ ತರ ನಿಂತ್ಕೊಂತಾರೆ. ನನಗಂತೂ ಗೊತ್ತಿಲ್ಲ, ಅದು ಯೂಶಲಿ ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು. ಕೃಷ್ಣನ್ ತರ ರೋಹಿತ್ ಶರ್ಮಾ ನಿಂತ್ಕೊಂತಾರಂತೆ, ಹಿಂದೆಗಡೆ ಅರ್ಜುನನ್ ತರ ಪಾಂಡ್ಯ ನಿಂತ್ಕೊಂತಾರಂತೆ.
ಹ್ಞೂ
ಸೊ ಕಂಪ್ಯಾರಿಸನ್ ನಾನು ಮಾತಾಡ್ತಾ ಇರೋದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಅವ್ರು ಹಾಕಿದ್ದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹ್ಞೂ
ಸೊ ಒಟ್ಟಿನಲ್ಲಿ ಇವತ್ತಿನ match high voltage match, revenge ತಗೊಳಕ್ಕೆ ಕಾಯ್ತಾ ಇರ್ತಾರೆ ಸನ್ರೈಸರ್ಸ್ ಹೈದರಾಬಾದ್ ಅವರು. ಅಂಡ್
ಸನ್ರೈಸರ್ಸ್ ಅವ್ರಿಗೆ ಆ್ಯಕ್ಚುಲಿ ಈ ಮ್ಯಾಚ್ ಗೆದ್ರು ಅವ್ರು ಪ್ಲೇ ಆಫ್ ಬರೋದು ಫುಲ್ಲು ಒಂದು ನೈ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಇದೆ. ಸೊ ಎಮ್ I ಅವ್ರಿಗೆ ತುಂಬ ಚಾನ್ಸಸ್ ಇದೆ.
but
ಅವ್ರು ಕಳೆದ ಮೂರು ಮ್ಯಾಚಸ್ಗಳನ್ನ ಗೆದ್ಕೊಂಡ್ ಬರ್ತಾ ಇದ್ದಾರೆ ಇಲ್ಲಿ.
ಬಟ್ ನನ್ನ ಪ್ರಕಾರ ಇವತ್ತು ಹೈದರಾಬಾದ್ ಗೆಲ್ಲಿ, ಯಾಕಂದ್ರೆ ಮುಂಬೈನು ಹತ್ತು ಪಾಯಿಂಟ್ ಬಂತು ಅಂತಂದ್ರೆ ಹೆವಿ ಕಷ್ಟ ಆಗ್ಬಿಡುತ್ತೆ ಗುರು ಕ್ವಾಲಿಫೈ ಆಗೋರು ಅಂತೂ.
ಆ್ಯಕ್ಚುಲಿ ಇಲ್ಲಿ ಐದಾರು ಟೀಮ್ಗಳು ಲೈಕ್ ಏನೋ ಸೆಣ್ ಸೆಣಸಾಡ್ತಾ ಇದೆ ಇಲ್ಲವೇ, ಎಲ್ಲರೂ ಹತ್ತತ್ತು ಹತ್ತು ಇಟ್ಕೊಂಡು ಇಕ್ಕಿದ್ದಾರೆ.
ಹೆವಿ ಸೇಮ್ ಪಾಯಿಂಟ್ಸ್ ಅಲ್ಲಿದ್ದಾರೆ.
ನಿನ್ನೆ ಮ್ಯಾಚ್ ಡೆಲ್ಲಿ ಈಗ ಹನ್ನೆರಡು ಪಾಯಿಂಟ್ ತಗೊಂಡಿದೆ ಗೆದ್ಬಿಟ್ಟು.
ಸಿ ಹನ್ನೆರಡು ಪಾಯಿಂಟು ಡೆಲ್ಲಿ ಇದೆ, ಹನ್ನೆರಡು ಪಾಯಿಂಟು ಗುಜರಾತ್ ಅವ್ರದ್ದಿದೆ, ಹತ್ತು ಪಾಯಿಂಟು ಆರ್ ಸಿ ಬಿ ಇದೆ, ಹತ್ತು ಪಾಯಿಂಟು ಮುಂಬೈ ಅವ್ರದ್ದಿದೆ, ಹತ್ತು ಸಾರಿ ಎಂಟು ಪಾಯಿಂಟ್ ಮುಂಬೈ ಅವ್ರದ್ದಿದೆ, ಹತ್ತು ಪಾಯಿಂಟ್ ಬಂದ್ಬಿಟ್ಟು ಪಂಜಾಬ್ದಿದೆ, ಹತ್ತು ಪಾಯಿಂಟ್ ಬಂದು ಎಲ್ ಎಸ್ ಜಿ ಅವ್ರದ್ದಿದೆ.
ಹ್ಞೂ ಓ ಒಟ್ನಲ್ಲಿ
ಬಟ್ ಇಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ, ಲೈಕ್ ಹೈದರಾಬಾದ್ಗಾಗಲಿ ಇಲ್ಲ ಮುಂಬೈಗಾಗಲಿ ಅಂತಂದ್ರೆ ಆಲ್ರೆಡಿ ತುಂಬಾ ಮ್ಯಾಚಸ್ಗಳನ್ನ ಆಡ್ಬಿಟ್ಟಿದ್ದಾರೆ. ಅಂದ್ರೆ ಎಂಟು ಮ್ಯಾಚಸ್ಗಳನ್ನ ಅವ್ರು ಆಡಿರೋದು, ಹೈದರಾಬಾದ್ ಅವ್ರು ಏಳು ಮ್ಯಾಚಸ್ ಆಡಿದ್ದಾರೆ, ನೆನಪಿರ್ಲಿ.
ಓ
ಇಲ್ಲಿ ಇವತ್ತಿನ ಮ್ಯಾಚ್ ಏನಾದರೂ ಗೆದ್ರೆ ಆರು ಪಾಯಿಂಟ್ ತಗೊಂಡು ಅವರು ಕೂಡ ಮೇಲಕ್ಕೆ ಬರ್ತಾರೆ. ಅಂದ್ರೆ ಮುಂಬೈ ಮೀರ್ಸಕ್ಕಾಗಲ್ಲ, ತಲಾ ಫಾರ್ ಅ ರೀಸನ್ ಅಂತ ಏಳನೇ ಜಾಗಕ್ಕೆ ಬರ್ಬೋದು, ಚಾನ್ಸಸ್ ಇದೆ ಆಕ್ಚುಲಿ ಹೇಳಕ್ಕಾಗಲ್ಲ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ ಇಲ್ಲಿ ತನಕನೂ S R H versus Mumbai ಮೂ ಇಪ್ಪತ್ತ ನಾಲ್ಕು ಮ್ಯಾಚಸ್ನ ಆಡಿದ್ದಾರೆ. ಅದರಲ್ಲಿ ಮೇಲ್ಗೈ ಇರೋದು ಎಮ್ ಐ ಅವ್ರದ್ದು ಹದಿನಾಲ್ಕು ಮ್ಯಾಚ್ ಇವ್ರು ಗೆದ್ದಿದ್ದಾರೆ ಆ್ಯಂಡ್ ಹತ್ತು ಮ್ಯಾಚು ಈ ಕಡೆ ಎಸ್ ಆರ್ ಎಚ್ ಅವ್ರು ಗೆದ್ದಿದ್ದಾರೆ.
ಸೊ ಒಟ್ಟಿನಲ್ಲಿ ಎಸ್ ಆರ್ ಎಚ್ ತಂಡ ಡಮ್ಮಿ ತಂಡನ ಅಂತ ಕೇಳಿಸಿದ್ರೆ ನನ್ನ ಪ್ರಕಾರ ಡಮ್ಮಿ ತಂಡ ಅಲ್ಲ ಗುರು. ಬಟ್ ಇಲ್ಲಿ ಏನ ಲಕ್ ಅಂದರೆ ಈ ಒಂದು ಪ್ಯಾಟ್ ಕಮಿನ್ಸ್ ಅವರ ಮೈಂಡ್ಸೆಟ್ ಆಗಿರ್ಬೋದು, ಇಲ್ಲಾಂದರೆ ಎಸ್ ಎಸ್ ಆರ್ ಎಚ್ನ ಹೋಲ್ ಟೀಮ್ ಮೈಂಡ್ಸೆಟ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಝೀರೋ ಔಟ್ ಆದರೂ ಬಂದು ಹೊಡಿ ಅಂತಲೇ ಹೇಳ್ಕೊಡ್ತಾ ಇದ್ದಾರೆ.
ಬಟ್ ಯಾಕೋ ಲಕ್ ಅವ್ರಿಗೆ ಫೇವರ್ ಮಾಡ್ತಾ ಇಲ್ಲ. ಹ್ಞೂ
ಸೊ ಅದರಿಂದ ಏನಾಗ್ತದೆ, ಒಂದು ಇನ್ನಿಂಗ್ಸ್ನ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾರೋ ಒಬ್ಬರು ಆ್ಯಂಕರಿಂಗ್ ರೋಲ್ ಪ್ಲೇ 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 ಮಾಡಬೇಕಾಗುತ್ತೆ ಆ್ಯಕ್ಚುಲಿ ಇಲ್ಲಿ ನನ್ನ ಪ್ರಕಾರ ಅನ್ಸೋದು.
ಹೌದು,
ಯಾಕಂದರೆ ಲಾಸ್ಟ್ ಇಯರು ಟ್ರೆವಿಸ್ ಹೆಡ್ ಮತ್ತು ಲೈಕ್ ಅಭಿಷೇಕ್ ಶರ್ಮಾ ಇಬ್ಬರು ಸಖತ್ ಫಾರ್ಮಲ್ಲಿದ್ದರು, ಹಾಟ್ ಫಾರ್ಮಲ್ಲಿ ಇದ್ದಿದ್ದಕ್ಕೆ ಅವರಿಬ್ಬರ ಏಯ್ಟಿ ಪರ್ಸೆಂಟ್ ರನ್ಸ್ ಆ್ಯಕ್ಚುಲಿ ಅವರಿಬ್ಬರಿಂದನೇ ಬಂದಿದ್ದು ಸ್ಕೋರ್ ಆಗಿರೋದು.
ಎಕ್ಸಾಕ್ಟ್ಲಿ.
ಅದಾದಮೇಲೆ ತುಂಬ ಜನ ಪಿಚಿನಾದ್ರು ಲೈಕ್ ಯಾರಪ್ಪ ಅಂತಂದರೆ ಹೆನ್ರಿ ಕರೀಶ್ ಅವರು ಸಖತ್ತಾಗಿ ಆಡ್ತಾ ಇದ್ರು. ಅದಾದ ಜೊತೆಗೆ ನಿತೀಶ್ ಕುಮಾರ್ ರೆಡ್ಡಿ ಅಂತ ಕಾಂಟ್ರಿಬ್ಯೂಟ್ ಕೊಡ್ತು ಅಂತಂದ್ರೆ ಬೌಲಿಂಗಲ್ಲೂ ಕಾಂಟ್ರಿಬ್ಯೂಟ್ ಕೊಟ್ಟರು, ಬ್ಯಾಟಿಂಗಲ್ಲೂ ಕಾಂಟ್ರಿಬ್ಯೂಟ್ ಕೊಟ್ಟರು. ಸೊ ಅದರಿಂದನೇ ಟೂ ಹಂಡ್ರೆಡ್ ಪ್ಲಸ್ನ ತುಂಬಾ ಸತಿ ರನ್ಸ್ನ ಸ್ಕೋರ್ ಮಾಡೋಕ್ಕಾಯ್ತು. ಬಟ್ ಈ ಸತಿ ಆ ಥರ ಆಗ್ತಾ ಇಲ್ಲ. ಹೈದರಾಬಾದ್ ಅವರು ಸ್ವಲ್ಪ ತಡ್ಕ ಆಡ್ತಾ ಇದ್ದಾರೆ. ಬಟ್ ನನಗನ್ನಿಸ್ತಾ ಇರೋದು ಏನಂತಂದ್ರೆ Hyderabad pitcher already two eighty ಮಾಡಿದ್ದಾರೆ ಗುರು ಓಪನಿಂಗ್ ಇನ್ನಿಂಗ್ಸಲ್ಲೇ, ಫಸ್ಟ್ ಮ್ಯಾಚಲ್ಲೇ.
ಹೌದು
ಬಟ್ ಇವತ್ತು ರಿವೆಂಜ್ ವೀಕ್ ಆಗಿರೋದ್ರಿಂದ ಆಲ್ರೆಡಿ ತುಂಬ ಜನ ರಿವೆಂಜ್ನ ತೀರ್ಸ್ಕೊಳ್ತಾ ಇದ್ದಾರೆ. ಮುಂಬೈ ಅವರು ರಿವೆಂಜ್ನ ತೀರ್ಸ್ಕೊಂಡಾಯ್ತು. ಆ್ಯಂಡ್ ನಿನ್ನೆ ಲಕ್ನೋದವರು ಡೆಲ್ಲಿ ಮೇಲೆ ರಿವೆಂಜ್ ತೀರ್ಸ್ಕೊಂಡಿದ್ದಾಯ್ತು. ಆ್ಯಂಡ್ ಆಲ್ರೆಡಿ ಡೆಲ್ಲಿ ಆ್ಯಕ್ಚುಲಿ ಎರಡನೇ ಸತಿ ಅಲ್ವಾ ಗೆದ್ದಿರೋದು ಗುರು, ನಾನು ಮರ್ತೋಗ್ಬಿಟ್ಟಿದ್ದೆ. ಆ್ಯಕ್ಚುಲಿ ಡೆಲ್ಲಿ ಫಸ್ಟ್ ಮ್ಯಾಚ್ ಲಕ್ನೋ ಮೇಲೆ ಗೆಲ್ತು, ಅದು ಕ್ಲೋಸ್ ಕಾಲ್ ಆಗಿತ್ತು, ಒಂದು ಒನ್ ವಿಕೆಟಿಂದ ಗೆಲ್ತಾರೆ, ಅದು ಅಶುತೋಷ್ ಶರ್ಮಾ ಬಿಗ್ ಇನ್ನಿಂಗ್ಸಿಂದ.
ಹೌದು
ಆ್ಯಂಡ್ ನಿನ್ನೆ ಮ್ಯಾಚಲ್ಲಿ ಕೆ ಎಲ್ ರಾಹುಲ್ ಅವರು ಒಂದು ರಿವೆಂಜ್ನ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಾಯಿತು ಅವರ ಓನರ್ ಎಲ್ ಎಸ್ ಟಿ ಮಾಜಿ ಮಾಲೀಕರಿಗೆ.
ಎಸ್, ಕಮಿಂಗ್ ಬ್ಯಾಕ್ ಟು ಈಗ ಎಸ್ ಆರ್ ಎಚ್ ಮತ್ತು ಮುಂಬೈ ಇಂಡಿಯನ್ಸ್ ಅವರು ಹೈಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ ಇವರಿಬ್ಬರ ಮಧ್ಯೆ ಇನ್ನೂರ ಇಪ್ಪತ್ತೇಳು highest score guys. And lowest score ಬಂದ್ಬಿಟ್ಟು ಎಂಬತ್ತೇಳು, ಅದು ಕೂಡ ಎಮ್ ಐ ಅವ್ರು ಹೊಡೆದಿರೋದಿಲ್ಲಿ.
ಸೊ ಎಮ್ ಐ ಅವರು ಹೊಡೆದಿರೋದು. ಬಟ್ ಇದಕ್ಕೂ ಮುಂಚೆನೂ ರಾಜೀವ್ ಗಾಂಧಿ ಸ್ಟೇಡಿಯಂ ಅಲ್ಲಿ ಟೂ ಫಾರ್ಟಿ ಸಿಕ್ಸ್ನ ಸ್ಕೋರ್ ಮಾಡಿದ್ದಾರೆ ಹೈದರಾಬಾದ್ ಅವರು ಆಲ್ರೆಡಿ.
ಎಸ್,
ಅದನ್ನ ಚೇಸ್ ಮಾಡೋಕ್ಕಾಗಿಲ್ಲ ಆಕ್ಚುಲಿ ಇವ್ರ ಕೈಲಿ ಹೇಳ್ಬೇಕು. Two seventy sorry something score ಆಗಿತ್ತು.
ಹೌದು
ಆ್ಯಂಡ್ ಇವರು ಅದನ್ನ two thirty seven something score ಮಾಡಿಬಿಟ್ಟು ಲೈಕ್ ಅಲ್ಲಿಗೆ ರಿಸ್ಟ್ರಿಕ್ಷನ್ ಮಾಡ್ತಾರೆ ಲೈಕ್ ಹೈದರಾಬಾದ್ ಅವರು. ಬಟ್ ಇವತ್ತಿನ ಮ್ಯಾಚು ನನಗನ್ನಿಸ್ತಾ ಇರೋದು ಮುಂಬೈ ಅವ್ರಿಗೆ ತುಂಬ ಡೇಂಜರಸ್ ತಂಡವಾಗಿ ಕಾಣಿಸ್ತಾ ಇರೋದು ಮುಂಬೈ ಅವರು.
ಹ್ಞೂ ಹೌದು,
ಎಸ್ಪೆಷಲಿ ರೋಹಿತ್ ಶರ್ಮಾ, ನಮ್ಮ captain Rohit Sharma come back ಮಾಡಿದ್ದಾರೆ.
come back ಮಾಡಿದ್ದಾರೆ. ಎಸ್, ಇಷ್ಟು ಮ್ಯಾಚ್ಗಳದ್ದು ಆಡಿರಲ್ಲ, ಮೊನ್ನೆ ಮ್ಯಾಚಲ್ಲಿ ಮಾತ್ರ ನಾಯಿ ಪೇರೆ ಸೆವೆಂಟಿ ಪ್ಲಸ್ ರನ್ ಹೊಡಿತಾರೆ ಗುರು.
ಖುಷಿಯಾಗ ಆಕ್ಚುಲಿ ಅವರು ಏನು ಎಕ್ಸ್ಪ್ರೆಸ್ ಮಾಡ್ತಾ ಇದಾರೆ ಅಂತಂದ್ರೆ, ನನ್ನ ಹೆಸರಲ್ಲಿ ಒಂದು ವಾಂಖೆಡೆ ಸ್ಟೇಡಿಯಂ ಹೆಸರಲ್ಲಿ ರೋಹಿತ್ ಶರ್ಮಾ ಸ್ಟ್ಯಾಂಡ್ ಯಾವಾಗ ಬಂತೋ ಆ ಮನುಷ್ಯ ರೊಚ್ಚಿಗೆದ್ಬಿಟ್ಟಿದ್ದಾರೆ.
ಹಾಂ, ಅದಕ್ಕೆ ರೊಚ್ಕೆದ್ಬಿಟ್ಟಿದ್ದಾರೆ ಅವರು.
ಅದು ಎಸ್ಪೆಷಲಿ ಸಿ ಎಸ್ ಕೆ ಮೇಲೆ ಬಂತು ಅಂತಂದ್ರೆ ಒಂಥರ ಡಿಫ್ರೆಂಟ್ ಪ್ಲೇಯರ್ ಆಗಿ ಕಾಣಿಸ್ಕೊಂತ ಇದ್ದಾರೆ. ಆ್ಯಂಡ್ ಹೈದರಾಬಾದ್ ಮೇಲೆ ಇವಾಗ ಡಿಫ್ರೆಂಟ್ ಪ್ಲೇಯರ್ ಆಗಿ ಕಾಣಿಸ್ಕೊಬೇಕು. ಎಸ್ಪೆಷಲಿ ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬಂತು ಅಂತಂದ್ರೆ ಇವ್ರ ಕಡೆ ಬ್ಯಾಟಿಂಗು ಚೆನ್ನಾಗಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನಗೆ ಅನ್ಸಿದೆ ಅಂದ್ರೆ ಫಿನಿಶಿಂಗ್ ರೋಲಲ್ಲಿ ಒಂದು ಸ್ವಲ್ಪ ಹಾರ್ದಿಕ್ ಪಾಂಡ್ಯ ಅವರು ತಡ್ಕಾಡ್ತಾ ಇದ್ದಾರೆ ಅನ್ನೋ ಅಂತ ಅನಿಸ್ತಾ ಇದೆ.
ಹ್ಞೂ
ಈ ಕಡೆ ಫಿನಿಶಿಂಗ್ ರೋಲಲ್ಲಿ ಹೆನ್ರಿ ಕಲೀಸನ್ ಅವರು ಸ್ವಲ್ಪ ತಡ್ಕಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಬಟ್ ಬೌಲಿಂಗಲ್ಲಿ ಚೆನ್ನಾಗಿ ಮಾಡ್ತಾ ಇರೋದು ಹಾರ್ದಿಕ್ ಪಾಂಡ್ಯ, ಬ್ಯಾಟಿಂಗಲ್ಲಿ ಅಷ್ಟು ಸ್ಟ್ರಗಲ್ ಸ್ವಲ್ಪ ಮಾಡ್ತಾ ಇದ್ದಾರೆ.
ಇನ್ನು ಬುಮ್ರಾ ಅವ್ರು ಇದ್ದಾರಲ್ಲ ಗುರು, ಬುಮ್ರಾ ಅವ್ರಿಗೆ ಯಾರು ಬಿಟ್ರಿ, ಬುಮ್ರಾ ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ದಾರೆ.
ಓ ಸೊ
ಸೊ ಅವರು ಕೂಡ ಲಾಸ್ಟ್ ಮ್ಯಾಚಲ್ಲಿ ಒಂದು ಎರಡು ವಿಕೆಟ್ನ ತೊಗೊಂಡಿದ್ದಾರೆ.
ಸರ್ ಬುಮ್ರಾ ಅವ್ರು ಕಮ್ ಬ್ಯಾಕ್ ಮಾಡಾಯಿತು. ಆ್ಯಂಡ್ ಎಕನಾಮಿಕಲ್ಲಿ ಬೋಲ್ಟ್ ಅವ್ರು ಆಲ್ರೆಡಿ ಎಕನಾಮಿಲಿ ಬೌಲ್ ಮಾಡ್ತಾ ಇದ್ದಾರೆ.
ಎಸ್,
ಚಹರ್ ಕೂಡ ವಿಕೆಟ್ ಟೇಕರ್ ಆಗೋ ಆಪ್ಷನ್ ಬಂದಿದೆ ಆಲ್ರೆಡಿ. ಆ್ಯಂಡ್ ಮಿಚೆಲ್ ಸ್ಯಾಂಟ್ನರ್ ಅವ್ರು ಸಖತ್ತಾಗಿ ಬೌಲ್ ಮಾಡ್ತಾ ಇರೋದು.
ಹೊಸ ಹುಡುಗರು ಹಾಕೊಂಡಿದಾರಲ್ಲ ಅವರು.
ಹೊಸ ಹುಡುಗರು ಅಶ್ವಿನಿ ಕುಮಾರ್ ಕೂಡ ವಿಕೆಟ್ನ ತೊಗೊಂಡಿದ್ದಾರೆ.
ಹ್ಞೂ
ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೂ ಬಟ್ it's okay, ವಿಕೆಟ್ನ ತೊಗೊಂಡ್ರು ಅದೊಂದು ಖುಷಿ ವಿಚಾರ. ಬಟ್ ಇಲ್ಲಿ ಏನಪ್ಪ ಒಂದು ಅನಿಸ್ತಾ ಇರೋದಂತಂದರೆ ಇವತ್ತಿನ ಬೋಲ್ಡ್ ಪ್ರೆಡಿಕ್ಷನ್ ಪ್ರಕಾರ ನಮ್ಮ ಪ್ರಕಾರ ಹೈದರಾಬಾದ್ ಅವರು ಗೆಲ್ಲುತ್ತಾರೆ ಅಂತ ಅನ್ನಿಸ್ತಾ ಇದೆ.
ಹೌದು, ಎಸ್, ಅದು ಕೂಡ ಆ್ಯಾವ್ರೇಜ್ ಸ್ಕೋರು ಟೂ ಟ್ವೆಂಟಿ ಬಂದೇ ಬರುತ್ತೆ ಬರ್ದಿ ಕಳಿ.
ಸೊ ಆ ಥರ ಪಿಚ್ ರೆಡಿ ಮಾಡ್ಕೊತಾರೆ ನನಗನ್ಸಿರೋ ಪ್ರಕಾರ. ಯಾಕಂದ್ರೆ ಅವರ ಬ್ಯಾಟಿಂಗೇ ಅವ್ರದ್ದು ಮೇನ್ ಸ್ಟ್ರೆಂತ್ ಬೌಲಿಂಗ್ ಇಂತ.
ಹೌದು,
ಬೌಲಿಂಗಲ್ಲಿ ಯಾರು ಕೂಡ ಅಷ್ಟೊಂದು ವಿಕೆಟ್ಸ್ ತೊಗೊಳ್ತಾ ಇಲ್ಲ. ಎಸ್ಪೆಷಲಿ ಇಬ್ಬರೇ ತೊಗೊಂತಾ ಇರೋದು, ಪ್ಯಾಟ್ ಕ್ಯುಮೆನ್ಸ್ ತೊಗೊಳ್ಬೇಕು, ಇಲ್ಲ ಅಂತಂದರೆ ಹರ್ಷಲ್ ಪಟೇಲ್ ಅವರು.
ಹ್ಞೂ
ಪಾಪ ನಮ್ಮ ಮೊಹಮ್ಮದ್ ಶಮಿ ಅವರಂತೂ ಯಾಕೋ ಇನ್ನೂ ಫಾರ್ಮ್ಗೆ ಬಂದಿಲ್ಲ ಗುರು. ಚಾಂಪಿಯನ್ಸ್ ಲೀಗಲ್ಲೂ ಫಾರ್ಮಲ್ಲಿ ಕಾಣಿಸ್ಕೊಳ್ಳಿಲ್ಲ, I P ಎಲ್ಲಲ್ಲೂ ಫಾರ್ಮಲ್ಲಿಲ್ಲ, ಸ್ವಲ್ಪ ಅವರ ಲಯ ಕಳ್ಕೊಂಡಿದ್ದಾರೆ.
ಅದೇ ಅವ್ರಿಗೆ ಏಟಾಯ್ತಲ್ಲ, ಏಟಾದ್ಮೇಲೆ ಸ್ವಲ್ಪ ಅವ್ರ ಲಯ ಕಳ್ಕೊಂಬಿಟ್ರು.
ಬಟ್ ನನಗನ್ನಿಸ್ತಾ ಇರೋದು ನಮ್ಮ ಲಾಲಾ ಅವರು ರಿಟರ್ನ್ ಬಂದೇ ಬರ್ತಾರೆ ಅಂತ ಅನಿಸ್ತಾ ಇದೆ. ಸೊ ನನ್ನ ಪ್ರಕಾರ ಮೊಹಮ್ಮದ್ ಶಮಿ ಅವರು ಕಮ್ ಬ್ಯಾಕ್ ಮಾಡ್ತು ಅಂತಂದರೆ ಥ್ರೆಟನ್ ಆಗ್ತಾರೆ ಮುಂಬೈ ಇಂಡಿಯನ್ಸ್ ಅವ್ರಿಗೆ. Main thing bowling attack. Actually head ಯಾರಪ್ಪ ನನ್ನ ಪ್ರಕಾರ ಅಲ್ಲಿ ಹೈದರಾಬಾದಲ್ಲಿ ಅಂತಂದರೆ ಮೊಹಮ್ಮದ್ ಶಮಿ ಅಂತಲೇ ಅಂತೀನಿ.
ಹೌದು
ಬಟ್ ಮೊಹಮ್ಮದ್ ಶಮಿ ಅವರು ಫಾರ್ಮಲ್ಲಿ ಇಲ್ಲದೆ ಇರೋ ರೀಸನ್ಗೋಸ್ಕರನೇ ಒಂದು ಸ್ವಲ್ಪ ಇಂಜುರಿ ಅಲ್ಲೇ ಕನ್ಸರ್ನ್ ಕಾಣಿಸ್ತಾ ಇರೋದು ಹೈದರಾಬಾದ್ ತಂಡದಲ್ಲಿ. ಆ್ಯಂಡ್ ಈಶಾನ್ ಮಲಿಕ್ ಅವರು ಆಲ್ರೆಡಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೈದರಾಬಾದಲ್ಲಿ ವಿಕೆಟ್ಸ್ನ ತೊಗೊಂಡಿದ್ದಾರೆ. ಪಂಜಾಬ್ ಅವ್ರನ್ನ ಆಕ್ಚುಲಿ ಟೂ ತರ್ಟಿ ರಿಸ್ಟ್ರಿಕ್ಷನ್ ಮಾಡೋಕ್ಕೆ ಮೈನ್ ರೀಸನ್ ಅವರು ಕೂಡ ಒಬ್ಬರು, ಯಾಕಂದರೆ ಶ್ರೇಯಸ್ ಅಯ್ಯರ್ ವಿಕೆಟ್ ಬೇಗ ತೊಗೊಂಡ್ರು.
ಹೌದು
ಸೊ ಅದರಿಂದನೇ ಸ್ವಲ್ಪ ಕಟ್ಟಾಕಾಯ್ತು. ಬಟ್ ಎನಿವೇಸ್ ಗೈಸ್, ಇವತ್ತಿನ ಮ್ಯಾಚಲ್ಲಿ ನಮ್ಮ ಪ್ರಕಾರ two hundred and twenty plus run score ಬಂದೇ ಬರುತ್ತೆ. ಆವರೇಜ್ ಸ್ಕೋರ್ ನಾನು ಮಾತಾಡ್ತಾ ಇರೋದು ಅಲ್ಲಿ one eighty one eighty plus ಇದೆ ಬಿಡಿ ಆವರೇಜ್ ಸ್ಕೋರಲ್ಲಿ.
ಹೌದು.
ಆ ಪಿಚ್ಗಂತೂ one ninety plus average score.
ಅದು ಒನ್ ಏಯ್ಟಿ ಎಲ್ಲ ಹೊಡೆದ್ರೆ ಆರಾಮಾಗಿ ಕಣ್ಣು ಮುಚ್ಕೊಂಡು ನೀರು ಕುಡ್ಕೊಂಡು ಹೊಡ್ಕೊಂಡ್ಬಿಡ್ತಾರೆ.
ಹೊಡೆದಾಕ್ಬಿಡ್ತಾರೆ, ಆರಾಮ್ಸೆ ಹೊಡಿತಾರೆ ಹೈದರಾಬಾದ್ ತಲೆ.
ಟೂ ಹಂಡ್ರೆಡ್ ಪ್ಲಸ್ ಹೊಡೆದ್ರೆ ಸ್ವಲ್ಪ ಏನೋ ಚಿ ಏನೋ ಲೈಟಾಗೆ ಫೈಟ್ ಕೊಡ್ಬೋದು.
ಆದರೆ ಲಾಸ್ಟ್ ಟೈಮ್ ಕೂಡ ಮುಂಬೈ ಇಂಡಿಯನ್ಸ್ ಅವರು ಹೈದರಾಬಾದ್ನ ವಿಸಿಟ್ ಮಾಡಿದಾಗ ಸೂರ್ಯಕುಮಾರ್ ಯಾದವ್ ಸೆಂಚುರಿ ಕೂಡ ಮಾಡಿದ್ರು. ಅವ್ರ ಮೇಲೂ ಕೂಡ ಕಣ್ಣಿಡಬೇಕು, ಅವರು ಕೂಡ ಫಾರ್ಮಲ್ಲಿ ಬಂದಿದ್ದಾರೆ.
ಹೌದು,
ಎಂತ ಇನ್ನಿಂಗ್ ಶಾರ್ಟ್ಸ್ ಅಲ್ಲಿ ಆಡಿದ್ದು ಅಂತಂದ್ರೆ ಮೊನ್ನೆ ಚೆನ್ನೈ ಮೇಲೆ ಕನ್ವಿನ್ಸಿಂಗ್ ಶಾಟ್ ಆಡಿದ್ದು ಸೂರ್ಯಕುಮಾರ್, ಟಿಪಿಕಲ್ ಸೂರ್ಯಕುಮಾರ್ ಯಾದವ್ ಶಾಟ್ಸ್ ಅಂತ ಹೇಳ್ತೀನಿ.
ಕಮ್ ಬ್ಯಾಕ್ ಮಾಡಿದ್ರು.
ಪತಿರಾಣಾಗೆ ಆ ಥರ ಎರಡು ಬಾಲ್ ಎರಡು ಸಿಕ್ಸ್ ಯಾವ ರೀತಿ ಲಾಸ್ಟಲ್ಲಿ ಫಿನಿಶ್ ಮಾಡ್ತಾರೆ ಗೊತ್ತಾ, ಸಖತ್ ಅನ್ಬಿಲೀವಬಲ್ ಅಂತ ಹೇಳ್ತೀನಿ. ಬರ್ತಾನೆ ಹಿಂಗೆ ಹೊಡಿತಾರೆ ಗುರು ಶಾರ್ಟ್, ನಾನು ಹಿಂದೆ ಹೊಡಿತಾರೆ ಅನ್ಕೊಂಡ್ರೆ ಮುಂದೆನೇ ಹೊಡೆದ್ಬಿಟ್ರು ಆ ಸಿಕ್ಸ್ನ. ನಾನು ಫಸ್ಟ್ ಟೈಮ್ ಮಾತ್ರ ಅವ್ರ ಥರ ಆ ಥರ ಶಾಟ್ ನಾನು ನೋಡಿದ್ದು.
ಎಸ್,
ಎನಿವೇಸ್, ರೋಹಿತ್ ಶರ್ಮಾ ಫಾರ್ಮ್ ಬಂದಾಯ್ತು, ಸೂರ್ಯಕುಮಾರ್ ಯಾದವ್ ಫಾರ್ಮ್ ಬಂದಾಯ್ತು. ಇವಾಗ ಕನ್ಸರ್ನ್ ಇರೋದು ಇಶಾನ್ ಕಿಶನ್ ಅವ್ರಿಗೆ.
ಇಶಾನ್ ಕಿಶನ್ ಯಾಕೋ ಮೊನ್ನೆ ಸೆಂಚುರಿ ಹೊಡೆದ್ಮೇಲೆ ಅವರು ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಕೊಂತೀನಿ.
ಯಾಕಂದ್ರೆ ಪಾಪ ಎಲ್ಲೋ
ಒಂಥರ ಜಾಸ್ತಿ ಏನೋ ಹುಮ್ಮಸ್ಸು ತೊಗೊಂಡ್ಬಿಟ್ಟು ಅವರು ಆಡ್ತಾ ಇಲ್ಲ ಇವಾಗ.
ತುಂಬ ಬೇಜಾರಾಗುತ್ತೆ ಗುರು ಇಶಾನ್ ಕಿಶನ್ ನೋಡಿದ್ರೆ. ಆ್ಯಕ್ಚುಲಿ ಕಾಂಟ್ರಾಕ್ಟಲ್ಲೂ ಇಲ್ಲ ಆ್ಯಂಡ್ ಎಂಥ ಯಂಗ್ಸ್ಟರ್ ಗುರು, ಆ್ಯಕ್ಚುಲಿ ಒಳ್ಳೆ ಡೈ ಪಾಕೆಟ್ ಡೈನಮೋ ಅಂತ ನಾವು ಸುಮ್ಮ ಸುಮ್ಮನೆ ಕರೆಯಲ್ಲ.
ಹ್ಞೂ
ಟೂ ಹಂಡ್ರೆಡ್ ಮಾಡಿದಂಥ ವ್ಯಕ್ತಿ ಗುರು ಓ ಡಿ I ಫಾರ್ಮೇಟಲ್ಲಿ ಅವರು ಟಿ ಟ್ವೆಂಟಿಗೂ ಕಮ್ ಬ್ಯಾಕ್ ಮಾಡುವಂಥ ರಿಟರ್ನ್ ಚಾನ್ಸಸ್ ಹೈಲಿ ಇದೆ ಅವ್ರಿಗೆ.
ಹೌದು.
ಬಟ್ ಯಾಕೆ ಆ ಥರ ಯಂಗ್ಸ್ಟರ್ ವೇಸ್ಟ್ ಮಾಡ್ಕೊತಿದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಒಳ್ಳೆ ಕ್ಯಾರೆಕ್ಟರ್ ಗುರು, ಒನ್ ಆಫ್ the ಜಾಲಿ ಮನುಷ್ಯ ಅಂತ ಹೇಳ್ಬೋದು. ಪ್ಲೀಸ್ ನಾನು ಹೇಳ್ತಿರೋದು ಇಶಾನ್ ಕಿಶನ್ ನಾನು ಪರ್ಸನಲ್ ನಂಗೆ ತುಂಬ ಇಷ್ಟ. ಯಾಕಂದ್ರೆ ಆ ಥರ ಬ್ಯಾಟಿಂಗ್ ಸ್ಟೈಲ್ ಇದೆ ಗೊತ್ತಾ, ಸೊ ಡಿಫ್ರೆಂಟ್ ಅಂತ ಹೇಳ್ತೀನಿ. ಎಲ್ಲರಿಗೂ ಕಂಪೇರ್ ಮಾಡ್ಕೊಂಡ್ರೆ ಲೆಫ್ಟ್ ಹ್ಯಾಂಡರ್ಸಲ್ಲಿ ನನಗೆ ಡಿಫ್ರೆಂಟ್ ಇಶಾನ್ ಕಿಶನೇ ಅಂತಲೇ ಅನ್ಸೋದು. ಎನಿವೇಸ್ ಗೈಸ್, ಇವತ್ತಿನ ಮ್ಯಾಚಲ್ಲಿ ಇಶಾನ್ ಕಿಶನ್ ಏನಾರು ಬಂತು ಅಂತಂದರೆ ಪಕ್ಕಾ ಹೈದರಾಬಾದು ಗೆದ್ದೇ ಗೆಲ್ತಾರೆ.
ಹ್ಞೂ ಎಸ್,
ಯಾಕಂದರೆ ಒಂದ್ಸರಿ ಓಪನಿಂಗಲ್ಲಿ ಟ್ರೆವಿಸ್ ಹೆಡ್ ಅಭಿಷೇಕ್ ಶರ್ಮಾ ಇಬ್ಬರು ಒಳ್ಳೆ ಪಾರ್ಟ್ನರ್ಶಿಪ್ ಕೊಡ್ತು ಅಂತ ಒಂದು ಏಯ್ಟಿ ಸೆವೆಂಟಿ ರನ್ಸ್ ಪಾರ್ಟ್ನರ್ಶಿಪ್ ಕೊಡ್ತು ಅಂತಂದರೆ ಅದಾದಮೇಲೆ ಟೇಕ್ ಟೇಕಪ್ ಮಾಡೋದು ಯಾರು ಅಂತಂದರೆ ಈ ಮನುಷ್ಯನೇ. ಫಿನಿಶಿಂಗ್ ರೋಲ್ ಹೆನ್ರಿ ಕಲೀಶನ್ ನಿಂತ್ಕೊಂತು ಅಂತಂದರೆ ಹೈದರಾಬಾದು ಡಿಸ್ಟೆಕ್ಟಿವ್ ಟೀಮ್ ಅಂತ ಹೇಳ್ತೀನಿ.
ಮುಗೀತು. ಎಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಕ್ಕಿಂತ ಮುಂಚೆ ಇನ್ನೂ ಯಾರಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಕೆ ಎಸ್ ಆರ್ ಎಚ್ ಕಡೆ ಸೇಮ್ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಗೈಸ್.
ಎಸ್ ಆರ್ ಎಚ್ ಕಡೆ ಏನು ಚೇಂಜಸ್ ಮಾಡಲ್ಲ. ಮುಂಬೈ ಇಂಡಿಯನ್ಸ್ ಕಡೆ ಒಂದು ಚೇಂಜ್ ಮಾಡ್ತಾರೆ ಅಂತ ಅನಿಸ್ತದೆ. ಅಶ್ವಿನಿ ಕುಮಾರ್ ಜಾಗದಲ್ಲಿ ಮೇ ಬಿ ಇವತ್ತು ವಿಘ್ನೇಶ್ ಪುತ್ತೂರ್ ಇಲ್ಲ ಅಂತಂದ್ರೆ ಕರಣ್ ಶರ್ಮಾ ಇಬ್ಬರೊಬ್ರು ಬರ್ಬೋದು.
ಎಸ್, ಹ್ಞೂ ಹೌದು.
ಕರಣ್ ಶರ್ಮಾ ಸ್ವಲ್ಪ ಇಂಜುರಿ ಆಗಿತ್ತು, ಅದಕ್ಕೋಸ್ಕರನೇ ಅವರು ನಿನ್ನೆ ಮ್ಯಾಚಲ್ಲಿ ಆಡೋಕ್ಕಾಗಿಲ್ಲ. ಅಂದ್ರೆ ರಿಸ್ಟಲ್ಲಿ ಒಂದು ಸ್ವಲ್ಪ ಬ್ಲೀಡ್ ಆಗಿದೆ ಆ್ಯಂಡ್ ಸ್ಟಿಚಸ್ ಹಾಕಿರ್ಬೋದೇನೋ ನನಗೆ ಗೊತ್ತಿಲ್ಲ, ಅದು ಕನ್ಫರ್ಮ್ ಇಲ್ಲ.
ಹ್ಞೂ
ಬಟ್ ಎನಿವೇಸ್ ಇವತ್ತಿನ ಮ್ಯಾಚಲ್ಲಿ ರಿಟರ್ನ್ ಬಂತು ಅಂತಂದ್ರೆ ಬೌಲಿಂಗ್ ಲೈನ್ ಅಪ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. ಮಿಚೆಲ್ ಸ್ಯಾಂಟ್ನರು ಕರಣ್ ಶರ್ಮಾ ಇಬ್ಬರು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಬಂತು ಅಂದ್ರೆ ಇಲ್ಲ ಪರವಾಗಿಲ್ಲ, ಅವ್ರು ವಿಘ್ನೇಶ್ ಪುತ್ತೂರ್ಗೂ ಹೋಗ್ಬೋದು ಗುರು, ನಂಬಿಕೆ ಇಡಿ. ಯಾಕಂದ್ರೆ ಇವರು ಹೈದರಾಬಾದ್ ಅವ್ರು ಹೆಂಗೆ ಇಶಾನ್ ಮೇಲೆ ನಂಬಿಕೆ ಇಡ್ತಾ ಇದ್ರು.
ಹೌದು.
ಬಟ್ ಒಂದು ಬೇಜಾರಾಗ್ತಾ ಇರೋದು ಹೈದರಾಬಾದ್ ತಂಡದಲ್ಲಿ ರಾಹುಲ್ ಚಹರ್ನ ಇವರು ಬೆಂಚಲ್ಲಿ ಕುಣಿಸ್ಕೊಂಡಿದ್ದಾರೆ. ರಾಹುಲ್ ಚಹರ್ ಯಾಕೆ ಇವ್ರು ಬಿಡ್ತಾ ಇದ್ದಾರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಓಕೆ, ನಿಮ್ ಜೀಶಾನ್ ಅವ್ರು ಚೆನ್ನಾಗಿ ಬೋಲ್ ಮಾಡ್ತಾ ಇದಾರೆ.
ಅದು ಹರ್ಷಲ್ ಪಟೇಲ್ ಬದಲು ಚೇಂಜ್ ಮಾಡ್ಬೋದಲ್ಲ.
ಇಲ್ಲ, ಹರ್ಷಲ್ ಪಟೇಲ್ ವಿಕೆಟ್ ಟೇಕರ್ ಆಪ್ಷನ್ ಅವ್ರು ಚೇಂಜ್ ಮಾಡೋಕ್ಕಾಗಲ್ಲ.
ಅಲ್ಲ ಈಗ
ಸೊ ನನಗನ್ನಿಸ್ತಿದೆ ಏನಂತಂದ್ರೆ ಜೀಶಾನ್ ಬದಲು ರಾಹುಲ್ ಚಹರ್ ಡೈರೆಕ್ಟ್ ಒಳಗಡೆ ಬಂತು ಅಂತಂದ್ರೆ ಇನ್ನೂ ಸೈಕಲಾಜಿಕಲ್ ಅಡ್ವಾಂಟೇಜು ಹೈದರಾಬಾದ್ ಕಡೆ ಇರುತ್ತೆ.
ಹೌದು.
ಸೊ ಇವತ್ತಿನ ಯಾರೇ ಮ್ಯಾಚ್ ಗೆದ್ರು ಕೂಡ I mean ಏನು ಡಿಫ್ರೆನ್ಸ್ ಆಗಲ್ಲ ಅಂತ ಅನ್ಕೊಂತೀನಿ. ಚೇಸಿಂಗ್ ಆದ್ರೂ ಆಗಲಿ, ಲೈಕ್ ಬ್ಯಾಟಿಂಗ್ ಫಸ್ಟ್ ಆದ್ರೂ ಆಗಲಿ, ಒಂದು ಡಿಫ್ರೆನ್ಸ್ ಆಗುತ್ತೆ. High scoring game, high score ಮಾಡಿದ್ರೆ ಇವರು ಒಂದು ಐದು ಹತ್ತರಿಂದ ಗೆಲ್ಬೋದು. ಅವರು ಕೂಡ ಚೇಸ್ ಮಾಡ್ತಾರೆ ಗುರು ಹೈದರಾಬಾದ್ ಏನಾರ ಬಂತು ಅಂತಂದ್ರೂ ಕೂಡ.
ಹ್ಞೂ ಹೌದು.
ಬಟ್ ಚೇಸಿಂಗಲ್ಲಿ ಸ್ವಲ್ಪ ಕಂಫರ್ಟಬಲ್ ಇಲ್ಲದೆ ಇರೋದ್ ರೀಸನ್ಗೋಸ್ಕರ ಹೈದರಾಬಾದ್ ಅವರು ಬ್ಯಾಟಿಂಗ್ ತಗೊಳ್ತಾರೆ ಅಂತ ಅನಿಸ್ತದೆ ಇವತ್ತು ಟಾಸ್ ಗೆದ್ಬಿಟ್ಟು. ಸೊ ಹ್ಯೂಜ್ ಟೋಟಲ್ನ ಪೋಸ್ಟ್ ಮಾಡ್ತಾರೆ. Two forty two fifty above ಬಂತು ಅಂತಂದ್ರೆ ಮಾತ್ರ ಹೈದರಾಬಾದ್ ಅವರು ಒಂದು ಚಾನ್ಸ್ ಇದೆ.
Two twenty two thirty two forty ಒಳಗಡೆ ಇತ್ತು ಅಂತಂದರೆ ಚೇಸ್ ಮಾಡುವಂಥ ಸಂಭವ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ.
ಎಸ್, ಇನ್ನು ವೆದರ್ ರಿಪೋರ್ಟ್ ಬಗ್ಗೆ ಮಾತಾಡೋಂಗಿದ್ರೆ ಇವತ್ತು ಒಂದು ತರ್ಟಿ ಪರ್ಸೆಂಟು ಮಳೆ ಬರೋ ಚಾನ್ಸಸ್ ಇದೆ ಅಂತ ವೆದರ್ ರಿಪೋರ್ಟ್ಸ್ ಹೇಳ್ತಾ ಇದ್ದಾವೆ. ಸೊ ಕಾದ್ ನೋಡಬೇಕಾಗತ್ತೆ ಇವತ್ತು ಮಳೆ ಬರುತ್ತೋ ಇಲ್ವಾ ಅಂತ.
ಅದೇ ವೆದರ್ ವೆದರ್ ಮಳೆ ಬರುತ್ತೆ, ಸಿಕ್ಸಸ್ಗಳು ಮಳೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ ಇವತ್ತು. ನನಗೆಲ್ಲೋ ಒಂದು ಕಡೆ ಗಟ್ ಫೀಲಿಂಗ್ ಬರ್ತಾ ಇದೆ ಟ್ರಾವಿಸ್ ಹೆಡ್ ಅವ್ರು ಇವತ್ತು ನಾಯಿ ಹೊಡೆದಂಗೆ ಹೊಡಿತಾರೆ ಅಂತ.
ಹೌದು.
ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಇವತ್ತಿನ ಮ್ಯಾಚು ಯಾರು ಹೈಯೆಸ್ಟ್ ರನ್ ಗೆಟರ್ ಆಗ್ಬೋದು? ಇಶಾನ್ ಕಿಶನ್ ಕಮ್ ಬ್ಯಾಕ್ ಮಾಡ್ತಾರೆ ಆ್ಯಂಡ್ ಇವತ್ತಿನ ಮ್ಯಾಚು ಮತ್ತೆ ಹೈದರಾಬಾದ್ ಅವ್ರು ಕಮ್ ಬ್ಯಾಕ್ ಮಾಡ್ತಾರೆ, ಪ್ಲೇ ಆಫ್ ರೇಸಲ್ಲಿ ಉಳ್ಕೊಂತಾರ ಉಳ್ಕೊಳಲ್ವಾ? ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು M I versus S R ಎಚ್ನ playing eleven. So ಏನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.